ಅಲ್ಲ, ಇಬ್ಬರು ಆ ನಮ್ನಿ ಹೇಳೆ ಹೇಳೆ ಹಾಡಾತಾರು. ಅವ್ರ ಹಾಡಿಗೆ ಕುಣ್ಯಾತಿ ನಾ ಬೇಕಾಗೇನೋ ಪರಶುಮಾಮ ಬೇಕಾಗೇನೋ ನಿನ್ಗೆ?
ಮಾಮ ಬೇಕಾಗಿ.
ಸೋತಾತು ನಮ್ಮ ಬಾಳೆ ನಮ್ಗೆ ಸೋತಾತು.
ಅಲ್ಲ, ನಿನ್ನ ಹೆಸರಾರ ಬರ್ತದೆ.
ಮಾಮಾ ನಿ ಬೆಂಕಿ ಮನ್ಯಾಗ ಫುಲ್ ಕ್ಲಾಸ್ ಕಲ್ಸ್ಕೊಂಡ್ ಬಂದ್ಬಿಟ್ಟಿ. ಅಂದ್ರ ಪುರುಷನ ಸ್ಕಾರ್ಪಿಯೋ ಐತಿ, ಮೈಲಾರದ ಕ್ವಿಡ್ ಐತಿ, ಎರಡು ನಮಗ ಹಾಕೊಂಡು ಪ್ಲಾನ್ ನಿಮ್ಮದು, ಹೌದಿಲ್ರಿ? ಏನ ಎಟ್ ನಾಟಕ ಕೆಲಸ ನೋಡ್ತಾ ನಿಮಗಳಿಬ್ರು.
ಏನು ಮಾಡ್ಲು ನಾವು ಮನಿ?
ಏಯ್ ಮಾಮ, ಪ್ಲಾನ್ ಬೇರೆ ಐತಿ. Buy one get one free, ಒಂದ್ ತಗೊಂಡ್ರೆ ಒಂದ್ ಫ್ರೀ ಐತಿ ಅಂತ ಯಾಕ?
ನೀ ಏನಾಗ್ಬೇಕು?
ನಾನ ನಾ ಬುಚ್ಚಕಡವ.
ಅಯ್ಯೋ, ಇದು ಕ್ರಾಸ್ ಕಲೆಕ್ಷನ್ ಐತಿ.
ಇಲ್ಲಿ class collection.
Buy one get one free ಐತಿ ಅಂದ್ರೆ ಮತ್ತೆ ಮಗಳಾದ್ರೆ ನೀವು ಬಂದ್ಗಿದ್ದಿ ಪೋಸ್ ಓಡ್ ನಮಗೆ ಅದೊಂದು ಅರ್ಥ ಆಗ್ಲಿಲ್ಲ.
ಮತ್ ನೀನ್ ತಗೊಂಡ್ ಹೋಗಿ ಏನ್ ಮಾಡೋದೈತಿ?
ಧನ್ಯವಾದಗಳು.